ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ರಾಶಿಯಲ್ಲಿಯೇ ಲಕ್ಷ್ಮೀನಾರಾಯಣ ಯೋಗ. ಯಾಕೆ ಅಂತ ಅಂದ್ರೆ ಬುಧ ಮತ್ತೆ ಶುಕ್ರ ಅಲ್ಲೇ ಇದ್ದಾರೆ. ರಾಶಿಯಲ್ಲಿಯೇ ಬುಧ ಶುಕ್ರ ಕುತ್ಕೊಂಡಾಗ ಏನಾಗುತ್ತೆ, ಸಪ್ತಮಾಧಿಪತಿಯಾದಂತಹ ಶುಕ್ರ ರಾಶಿಗೆ ಬಂದಾಯ್ತು, 11ನೇ ಮನೆ ಅಧಿಪತಿಯಾದಂತಹ ಬುಧ ರಾಶಿಗೆ ಬಂದಾಯ್ತು. ಸೊ ಬುಧ ಮತ್ತೆ ಶುಕ್ರ ಇಬ್ರು ಒಟ್ಟಿಗೆ ಸೇರಿದ್ರೆ ಒಳ್ಳೆ ಯೋಗ ರೀ. ಲಕ್ಷ್ಮೀನಾರಾಯಣ ಯೋಗ ನಿಮಗೂ ಕೂಡ ಖಂಡಿತ ಒಳ್ಳೇದಾಗತ್ತೆ. ವೃಶ್ಚಿಕ ರಾಶಿಯವರಿಗೆ ಬುಧ ಶುಕ್ರ ಒಟ್ಟಿಗೆ ಇರೋದ್ರಿಂದ ಮುಂದಾಗುವಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೈ ಹಿಡಿಯುವಂಥದ್ದು, ಶುಭಾನುಶುಭ ಫಲಗಳಿರೋದು. ಯಾಕೆಂದ್ರೆ ಸಪ್ತಮಾಧಿಪತಿ ಶುಕ್ರ ರಾಶಿಗೆ ಬರೋದ್ರಿಂದ ಸ್ವಲ್ಪ ಹೆಂಡತಿ ಹಠಮಾರಿಯಾಗಿಲ್ಲ, ಗಂಡ ಹಠಮಾರಿಯಾಗಿದ್ನ ನಿಮ್ಮ ಮಾತುಗಳನ್ನ ಕೇಳ್ತಾ ಬರ್ತಾರೆ, ಒಳ್ಳೆ ಫಲಗಳು ಉಂಟು ಮಾಡ್ತಾನೆ. ಯಾಕೆಂದ್ರೆ ಸಪ್ತಮಾಧಿಪತಿ ರಾಶಿಗೆ ಬಂದಾಗ ಏನಾಗುತ್ತೆ, ನಾವ್ ಹೇಳ್ದಂಗೆ ಕೇಳುವಂಥದ್ದು, ಅಥವಾ ಒಂದು ಗಂಡನಿಗಾಗಲಿ ಒಂದು ಒಳ್ಳೆ ಗಿಫ್ಟನ್ನ ಕೊಡುವಂಥದ್ದು, ಅಥವಾ ಹೆಂಡತಿಗಾದ್ರೆ ಒಳ್ಳೆ ಗಿಫ್ಟನ್ನ ಕೊಡಿಸುವಂಥದ್ದು, ಈ ಎಲ್ಲ ಯೋಗಗಳು ವೃಶ್ಚಿಕ ರಾಶಿಯವರಿಗೆ ಉಂಟು. ಜೊತೆಗೆ ಎರಡನೇ ಮನೆ ರವಿ ಕುಜ ಏನ್ ಹೇಳ್ತೀವಿ, ವಾಕ್ಸ್ಥಾನಾಧಿಪತಿಯಲ್ಲಿ ರವಿ ಇರೋದ್ರಿಂದ ಅವನು ಕೂಡ ನಿಮಗೆ ಒಳ್ಳೆ ಪ್ರಮೋಷನ್ ತಂದ್ಕೊಡುವಂಥದ್ದು, ಪ್ರಮೋಷನ್ ಇಂದ ಒಳ್ಳೆ ಹಣ ಸಂಪಾದನೆ ಮಾಡುವಂಥದ್ದು. ಯಾಕೆಂದ್ರೆ ಒಂಬತ್ತನೇ ಮನೆ ಅಧಿಪತಿಯಾದಂತಹ 10ನೇ ಮನೆ ಅಧಿಪತಿಯಾದಂತಹ ರವಿ ನಿಮಗೆ ಎರಡನೇ ಮನೆಗೆ ಬರೋದ್ರಿಂದ ಒಳ್ಳೆ ಫಲಗಳನ್ನೇ ಕೊಡ್ತಾ ಹೋಗ್ತಾನೆ. ಗೌರ್ಮೆಂಟ್ಗೆ ಏನಾರ ಟ್ರೈ ಮಾಡ್ತಾ ಇದ್ರೆ ಖಂಡಿತ ಆಗುತ್ತೆ ರೀ. ಈ ಸರಿ ವೃಶ್ಚಿಕ ರಾಶಿಯವರಿಗೆ ಪ್ರಯತ್ನ ಪಡಿ, 100% ನೀವು ಗೌರ್ಮೆಂಟ್ ಜಾಬ್ಗಳನ್ನು ಪಡೆಯುವಂಥದ್ದು, ಅಥವಾ ಗೌರ್ಮೆಂಟಿಗೆ ಸಂಬಂಧಪಟ್ಟಂತೆ ಯಾವ್ದಾರ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಬರೀತಿದ್ದೀರಾ ಅಂದ್ರೆ ಖಂಡಿತ ಪಾಸ್ ಕೂಡ ಆಗುತ್ತೆ ಈ ವರ್ಷ. ಖಂಡಿತ ಪ್ರಯತ್ನ ಪಡಿ. ಎರಡನೇ ಮನೆ ರವಿ ಕುಜ, ಮಾತುಗಳಲ್ಲಿ ಚಾತುರ್ಯತೆ ಜಾಸ್ತಿ, ಸ್ವಲ್ಪ ಮಾತು ಇಷ್ಟು ದಿವಸ ಏನು ನಿಮ್ದು ಆಕ್ಚುಲಿ ವೃಶ್ಚಿಕ ಲಗ್ನ, ಲಗ್ನಾಧಿಪತಿನೇ ಕುಜ, ಮಾತು ಹೊರಟೆ, ಆದ್ರೆ ಒಳಗಡೆ ಏನು ಇಟ್ಕೊಳ್ಳಲ್ಲ, ವಟ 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 ಅನ್ನೋ ಜಾಸ್ತಿ. ನೀವು ವೃಶ್ಚಿಕ ರಾಶಿಯವರು ಮೇಷರಾಶಿಯವ್ರದ್ದು ಇದೇ ಕ್ಯಾರೆಕ್ಟರ್, ಒಳಗಡೆ ಏನೊಂದು ಇಟ್ಕೊಳ್ಳಲ್ಲ, ಹೊರಗಡೆ ಹಾಕ್ಬಿಡ್ಬೇಕು. ಯಾಕಂದ್ರೆ ಕುಜ ಅಧಿಪತಿ ಆಗಿರೋದ್ರಿಂದ ಮನಸ್ಸೊಳಗಡೆ ಅವ್ರು ಏನು ಇಟ್ಕೊಳ್ಳಲ್ಲ. ಅದ್ರ ಜೊತೆಗೆ ಎರಡನೇ ಮನೆ ರವಿ ಕುಜ ಬರೋದ್ರಿಂದ ಇನ್ನೂ ಸ್ವಲ್ಪ ಮಾತು ಹೊರಗೆ ಬರುವಂಥದ್ದು, ಸ್ವಲ್ಪ ಸೀಕ್ರೆಟ್ ಮೇಂಟೈನ್ ಮಾಡ್ಕೊಳ್ಳಿ. ಸೀಕ್ರೆಟ್ ಮೇಂಟೈನ್ ಮಾಡ್ಕೊಂಡ್ರೆ ಒಳ್ಳೇದು. ಎಲ್ಲವನ್ನೂ ಹೇಳಿದ್ರೆ ಯಾವುದು ಸರಿ ಅನ್ಸಲ್ಲ, ಸ್ವಲ್ಪ ಸೀಕ್ರೆಟ್ ಬೇಕಾಗತ್ತೆ. ತೆರೆಮರೆ ಅಂತಾರಲ್ಲ, ಅದನ್ನೊಂಚೂರು ಫಾಲೋ ಮಾಡಿ. ಇದ್ರ ಜೊತೆಗೆ ನಾಲ್ಕನೇ ಮನೆ ಶನಿ, ವೃಶ್ಚಿಕ ರಾಶಿಗೆ ನಾಲ್ಕನೇ ಮನೆ ಸ್ವಕ್ಷೇತ್ರದಲ್ಲಿಂದ ನಾಲ್ಕನೇ ಮನೆ ಶನೀಶ್ವರ ಇದ್ರೆ ಏನಾಗುತ್ತೆ ಗೊತ್ತಾ, ಒಳ್ಳೊಳ್ಳೆ ಕಾರ್ಗಳನ್ನ ಪಡಿತೀರಿ. ಹೌದು ವೀಕ್ಷಕರೇ, ಯಾರೆಲ್ಲ ವೃಶ್ಚಿಕ ರಾಶಿಯರಿದ್ದೀರಿ ಅವ್ರಿಗೆ ಈ ವರ್ಷ ಒಳ್ಳೆ ಕಾರ್ಗಳನ್ನ ಪಡೆಯುವಂತ ಯೋಗ. ಒಬ್ಬ ಸಣ್ಣ ಆಟೋದಿಂದ ಹಿಡಿದು, ಇಲ್ಲಪ್ಪ ನಾನು ಆಟೋಯಿಂದ ಪ್ರಮೋಷನ್ ಆಗ್ಬೇಕು, ಒಂದು ಕಾರ್ ತಗೋಬೇಕು, ಓಲಾ ಉಬರಾರು ನಡೆಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಖಂಡಿತ ಅವರಿಗೆ ಈ ಆಸೆ ನೆರವೇರು ಅನ್ಸುವಂತಹ ಟೈಮ್ ವೃಶ್ಚಿಕ ರಾಶಿಯವರಿಗೆ. ಯಾಕಂದ್ರೆ ನಾಲ್ಕನೇ ಮನೆ ಶನೇಶ್ವರ ಸ್ವಂತ ಮನೆಯಲ್ಲೇ ಕುಳಿತುಕೊಂಡಿದ್ದಾನೆ. ಇನ್ನು ನಾನು ಆಡಿ ತಗೋಬೇಕು, ಬೆನ್ಸ್ ಕಾರ್ ತಗೊಳ್ಬೇಕು, ಅವ್ರವ್ರ ಶಕ್ತಿ ಅನುಸಾರ ಅದು, ಅಥವಾ ಇನೋವಾ ತಗೋಬೇಕು, ಫಾರ್ಚುನರ್ ತಗೋಬೇಕು ಅನ್ನೋರಿಗೆಲ್ಲ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಖಂಡಿತ ಒಳ್ಳೊಳ್ಳೆ ವೆಹಿಕಲ್ಗಳು ಸಿಗುತ್ತೆ. ನಿಮ್ಮ ಮನೆಯ ಬಾಗಿಲಿಗೆ ಹೊಸ ವೆಹಿಕಲ್ ಆಗಮನ, ಅಂದರೆ ಹೊಸ ಅತಿಥಿಯ ಆಗಮನ ಖಂಡಿತ ಒಳ್ಳೇದಾಗತ್ತೆ. ಸೊ ವೃಶ್ಚಿಕ ರಾಶಿಯವ್ರಿಗೆ ಹೆಚ್ಚು ಯೋಚನೆ ಮಾಡುವಂಥದ್ದೇನಿಲ್ಲ. ಸೊ ರಾಶಿಯಲ್ಲಿಯೇ ಬುಧ ಶುಕ್ರ, ಎರಡನೇ ಮನೆ ರವಿ ಕುಜ, ಜೊತೆಗೆ ನಾಲ್ಕನೇ ಮನೆ ಶನೇಶ್ವರ.
ಆದರೆ ಏನಿದೆ ನನಗೆ ಹಂಗಾರೆ ಎಲ್ಲವೂ ಒಳ್ಳೇದಿದೆಯಾ? ಇಲ್ಲ ವೀಕ್ಷಕರೇ, ಸ್ವಲ್ಪ ನೋಡೋಣ. ವೃಶ್ಚಿಕ ರಾಶಿಯಲ್ಲಿ ಪಂಚಮದಲ್ಲೇ ರಾಹು, ರೋಗ ಪೂರ್ವ ಪುಣ್ಯ ಸ್ಥಾನಾಧಿಪತಿಯಲ್ಲೇ ರಾಹು ಕುತ್ಕೊಂಡಾಗ ಏನಾಗತ್ತೆ, ಸ್ವಲ್ಪ ಸರ್ಪದೋಷ ಬಂದ್ಬಿಡ್ತು ಅಂತಾನೆ. ಈ ಪಂಚಮದಲ್ಲೇ ರಾಹು ಮತ್ತೆ ಕೇತು ಕುಳಿತಾಗ ಏನಾಗುತ್ತೆ, ಯಾರೆಲ್ಲ ವೃಶ್ಚಿಕ ರಾಶಿಯವರು ಮಕ್ಕಳನ್ನ ಪಡಿಬೇಕು ಅಂತಿದ್ದೀರೋ ಅಬಾರ್ಷನ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅಥವಾ IVFಗೆ ಹೋಗುವಂಥವ್ರು ಸ್ವಲ್ಪ ನಿಧಾನ ಮಾಡಿ, ಯಾಕೆಂದರೆ ಟ್ರೀಟ್ಮೆಂಟ್ ಫಲಿಸೋದಿಲ್ಲ ಪಂಚಮದಲ್ಲಿ ರಾಹು ಇದ್ದಾಗ. ಸರ್ಪದೋಷ ಪರಿಹಾರ ಮಾಡ್ಕೋಬೇಕಾಗತ್ತೆ. ಮಕ್ಕಳಲ್ಲಿ ತುಂಬ ಡ್ಯಾಂಡ್ರಫ್ ಆಗೋದು, ಸ್ಕಿನ್ ಅಲರ್ಜಿ ಆಗೋದು, ಇಚ್ಚಿಂಗ್, ರ್ಯಾಷಸ್, ಈ ಥರದ್ದು ತುಂಬ ತುಂಬ ಈ ಸ್ಕಿನ್ನಿಗೆ ಸಂಬಂಧಪಟ್ಟಂತೆ ಹೆಚ್ಚು ಅನಾಹುತಗಳನ್ನು ನೋಡ್ಬೋದು ವೃಶ್ಚಿಕ ರಾಶಿಯವರು ಮಕ್ಕಳಲ್ಲಿ. ಸೊ ಪೂರ್ವ ಪುಣ್ಯಸ್ಥಾನದಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ನಿಮ್ಮ ಹೊಲ, ಜಾಗ, ಜಮೀನು ಅಲ್ಲಿ ಏನಾದ್ರು ಸರ್ಪಗಳನ್ನು ನಾಶ ಮಾಡುವಂಥದ್ದು ನೋಡಿ ಕಟ್ಟಿ. ಯಾವುದೇ ಜಾಗಗಳನ್ನ, ಭೂಮಿಗಳನ್ನ ಮನೆ ಕಟ್ಟಬೇಕಾದ್ರೆ ಹುಷಾರಾಗಿ ಕಟ್ಟಬೇಕಾಗತ್ತೆ. ಸುಮ್ಮನೆ ಸುಖ ಸುಮ್ಮನೆ ಹಾವುಗಳನ್ನ ಹೊಡೆಯೋದು ದಯವಿಟ್ಟು ಮಾಡಬೇಡಿ. ಹಾವುಗಳನ್ನ ಸಾಯಿಸೋದು, ಹಾವಿನ ಮೊಟ್ಟೆಗಳನ್ನ ಸಾಯಿಸೋದು ಮಾಡೋದ್ರಿಂದನೇ ನಮಗೆ ಈ ರಾಹು ಕೇತುಗಳ ದೋಷ ಬರೋದು. ಸೊ ಹಂಗೆ ನೋಡ್ಕೊಂಡು ಮಾಡಿ. ಎಲ್ಲೇ ಒಂದು ಭಾವದಲ್ಲಿ ಓಡಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಓಡಾಡಿ. ಹೊಲ, ತೋಟ, ಗದ್ದೆಗಳಲ್ಲಿ ಓಡಾಡ್ತಿದ್ದೀರಾ, ಸ್ವಲ್ಪ ಕ್ರಿಮಿ ಕೀಟಗಳಿಂದ ಸ್ವಲ್ಪ ಹುಷಾರಾಗಿರಿ. ಯಾವುದೋ ಒಂದು ಗೊತ್ತಿಲ್ದಂಗೆನೆ ಯಾವುದೋ ಒಂದು ಹುಳ ಬಂದು ಕಚ್ಚಿ ಅಲ್ಲಿಂದ ಸ್ವೆಲ್ಲಿಂಗ್ ಜಾಸ್ತಿಯಾಗಿ ಇಚ್ಚಿಂಗ್ ಆಗಿ ಒಂದು ಸಣ್ಣ ಗಾಯದಿಂದ ದೊಡ್ಡ ಮಟ್ಟದಲ್ಲಿ ಗಾಯ ಆಗಿ ಅನಾಹುತಗಳಾಗೋ ಚಾನ್ಸಸ್ ಇರೋದ್ರಿಂದ ವೃಶ್ಚಿಕ ರಾಶಿಯವರು ಇದೊಂದು ವಿಚಾರದಲ್ಲಿ ಬಹಳಷ್ಟು ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಇನ್ನು ಗುರು ಬಂದು ಮೇಷರಾಶಿಯಲ್ಲಿ, ಅಂದ್ರೆ ತನ್ನ ಮನೆಯ ಆರನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ವೃಶ್ಚಿಕ ರಾಶಿಯವರಿಗೆ ಗುರುಬಲ ಇಲ್ಲ. ಎಲ್ಲಿ ಏಪ್ರಿಲ್ ವರೆಗೂ ಮಾತ್ರ, ಮೇಯಿಂದ ಸೂಪರ್ ರೀ. ಯಾಕಂದ್ರೆ ಬುಧ ಶುಕ್ರ ಇದ್ದಾನೆ, ಜೊತೆಗೆ ಗುರು ಬೇರೆ ಏಳನೇ ಮನೆಗೆ ಬಂದ ನೋಡಿ. ವೃಶ್ಚಿಕ ರಾಶಿಯವ್ರಿಗೂ ಒಳ್ಳೆ ಹುಡುಗ ಹುಡುಗಿ ಸಿಗುವಂತ ಯೋಗ. ಯಾವ್ದಾರ ವ್ಯಾಪಾರ ವಹಿವಾಟುಗಳಲ್ಲಿ ಕೆಲಸ ಮಾಡ್ತಿದ್ದೀರಿ, ತಮ್ಮ ಉದ್ಯೋಗಗಳಲ್ಲಿ ಪ್ರಮೋಷನ್ ಬಯಸ್ತಾ ಇದ್ದೀರಿ, ಅಥವಾ ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಪರೀಕ್ಷೆ ಫಲಿತಾಂಶ ಫಲಿಸಿದ್ದೀರಿ ಅಂದ್ರೆ ಮೇ ನಂತರ ತುಂಬಾ ಒಳ್ಳೇದ, ಏಪ್ರಿಲ್ ನಂತರ ತುಂಬಾ ಒಳ್ಳೇದಾಗತ್ತೆ. ಮೇ ಫಸ್ಟ್ ವೀಕಲ್ಲಿ ಗುರುವಿನ ಬದಲಾವಣೆಯಿಂದ ಬಹಳಷ್ಟು ಒಂದು ಅನುಕೂಲತೆಗಳನ್ನು ನೋಡುವಂತಹ ಒಂದು ರಾಶಿಯೇ ವೃಶ್ಚಿಕ ರಾಶಿ. ಯಾಕಂದ್ರೆ ಏಳನೇ ಮನೆ ಗುರು ಸಕಲವನ್ನು ಕೊಡ್ತಾನೆ. ನಾನು ಹೇಳಿದೆ ನಿಮಗೆ, ಗುರು ದೃಷ್ಟಿ ಎಲ್ಲೆಲ್ಲಿ ಬೀಳುತ್ತೆ? ಸೊ ಗುರು ದೃಷ್ಟಿ 3, 5, 9ನೇ ಮನೇಲಿ ಬೀಳುತ್ತೆ. ರಾಶಿಯಿಂದ ಮೂರನೇ ಮನೆ ನೋಡ್ತಾನೆ, ರಾಶಿಯಿಂದ ಲಗ್ನವನ್ನ ನೋಡ್ತಾನೆ, ಸೊ ರಾಶಿಯಿಂದ ಒಂಬತ್ತನೇ ಮನೆನ ನೋಡ್ತಾನೆ. ಸೊ ಹಂಗಾಗಿ ಈ 3 5 9 ಕಾಂಬಿನೇಷನ್ ಅಲ್ಲಿ ಗುರು ನೋಡೋದ್ರಿಂದ ಏನಾಗುತ್ತೆ, ನಿಮ್ಗೆ ಖಂಡಿತ ಒಳ್ಳೆ ಫಲಗಳನ್ನು ಕೊಡ್ತಾನೆ ರೀ. ಮೂರನೇ ಮನೆ ಯಾವುದು? ನಮ್ಮ ಪರಾಕ್ರಮ ಸ್ಥಾನ, ಸ್ನೇಹಿತರು ಮತ್ತೆ ಅಣ್ಣ ತಂದರು. ಈ ಮೂರನೇ ಮನೆಗೆ ಅದು ಕೊಟ್ಟಾಗ ಯಾರೆಲ್ಲ ಬೇರೆ ಬೇರೆ ಆಗಿರ್ತಿಲ್ಲ, ಅಣ್ಣ ತಮ್ಮ ಅಕ್ಕ ತಂಗಿರೋರೆಲ್ಲ ಒಂದಾಗುವಂತ ಚಾನ್ಸಸ್ಸು. ಮೂರನೇ ಮನೆ ಗುರುದೃಷ್ಟಿ ಬಿದ್ದಾಗ ಗುರುವಿನ ಆಶೀರ್ವಾದ ನಿಮ್ಗೆ ಸಿಕ್ಕಿದೆ ಅಂತ ಹೇಳಿ ಯಾವುದೋ ಒಂದು ನಿಂತೋದಂತಹ ಕೆಲಸ ಕಾರ್ಯಗಳು ನಿಮಗೆ ಅಡೆತಡೆ ಇಲ್ಲದೆ ಹೋಗುವಂತಹ ಒಂದು ಸಮಯ. ಪೂರ್ವ ಪುಣ್ಯ ಸ್ಥಾನಾಧಿಪತಿಗೆ ಗುರು ಬನ್ನ ಖಂಡಿತ ಒಳ್ಳೆಯದಲ್ವಾ? ಪೂರ್ವ ಪುಣ್ಯ ಸ್ಥಾನಾಧಿಪತಿ ಗುರು ನೋಡೋದ್ರಿಂದ, ಗುರು ಅಲ್ಲೇ ಇರೋದ್ರಿಂದ ಇಂಥ ಯೋಗಗಳನ್ನೆಲ್ಲ ಪಡ್ಕೊಂಡ್ರೆ ಮಠಾಧಿಪತಿಗಳಾಗ್ತಿದೆ. ಯಾರೆಲ್ಲ ಪೂರ್ವ ಪುಣ್ಯ ಸ್ಥಾನದಲ್ಲಿ ಗುರು ಇದನೋ, ಜಾತಕದ ಜನ್ಮ ಜಾತಕದಲ್ಲಿ ಗುರು ಪೂರ್ವ ಪುಣ್ಯ ಸ್ಥಾನದಲ್ಲಿ ಇದನೋ ನೋಡಿ, ಅವರು ಖಂಡಿತ ಮಠಾಧಿಪತಿಗಳಾಗ್ತಾರೆ. ತುಂಬಾ ಜನ ಬಡ ಮಕ್ಕಳುಗಳಿಗೆ ಸಹಾಯ ಮಾಡುವಂತಹ ಒಂದು ಗುಣ ಅವರಲ್ಲಿ ಇರುತ್ತೆ. ಪೂರ್ವ ಪುಣ್ಯದಲ್ಲಿ ಯಾರೆಲ್ಲ ಗುರು ಕೂತಿರ್ತಾನೋ ಅವರಿಗೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಣ್ಣ ಒಂದು ಸಹಾಯ ಏನಾದ್ರೂ ಮಾಡ್ಲೇಬೇಕು ಅನ್ನೋದು ದೊಡ್ಡ ಮಟ್ಟದಲ್ಲಿ ಹೋಗುವಂತ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಎಲ್ಲ ಒಳ್ಳೇದನ್ನ ಮಾಡ್ತಾನೆ, ಒಳ್ಳೇದಾಗ್ಲಿ ಈ ವೃಶ್ಚಿಕ ರಾಶಿಯವರಿಗೆ.